ಸ್ನೇಹಿತನ ಮದುವೆ ಪಾರ್ಟಿಯಲ್ಲೇ ಬಿತ್ತು ಯುವಕನ ಹೆಣ. ಚಿಕನ್ ಪೀಸ್ ಬಡಿಸುವುದರಲ್ಲಿ ತಾರತಮ್ಯ ಮಾಡಿದ್ದಕ್ಕೆ ಸ್ನೇಹಿತರ ಮಧ್ಯೆ ಜಗಳ ವಿಕೋಪಕ್ಕೆ ತಿರುಗಿದೆ. ಸಿಟ್ಟಿನಿಂದ ಯುವಕನ ಹೊಟ್ಟೆಗೆ ಚೂರಿ ಇರಿದು ಹತ್ಯೆಗೈದಂತಹ ದುಷ್ಕರ್ಮಿ. ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ಪಟ್ಟಣದ ಹೊರವಲಯದಲ್ಲಿ ಒಂದು ದುರ್ಘಟನೆ ಸಂಭವಿಸಿದೆ. ಯರಗಟ್ಟಿ ಪಟ್ಟಣದ ವಿನೋದ ಮಲಶೆಟ್ಟಿ ಮೂವತ್ತು ವರ್ಷ ಕೊಲೆಯಾದ ದುರ್ದೈವಿ. ಕೆಲ ದಿನಗಳ ಹಿಂದೆ ಮದುವೆಯಾಗಿದ್ದ ಅಭಿಷೇಕ್ ಕೊಪ್ಪದ್ ತನ್ನ ಜಮೀನಿನಲ್ಲಿ ಸ್ನೇಹಿತರಿಗೆ ಡಿನ್ನರ್ ಪಾರ್ಟಿ ಆಯೋಜಿಸಿದ್ದ ಈ ಅಭಿಷೇಕ್ ಕೊಪ್ಪದ್ ಸ್ನೇಹಿತರಿಗೆ ಚಿಕನ್ ಪೀಸ್ ಬಡಿಸುತ್ತಿದ್ದ ಯರಗಟ್ಟಿ ಪಟ್ಟಣದ ನಿವಾಸಿ ವಿಠಲ್ ಹಾರುಗೊಪ್ಪ ಪೀಸ್ ಕಡಿಮೆ ಹಾಕಿದ್ದಕ್ಕೆ ವಿಠಲ್ ಮತ್ತು ವಿನೋದ್ ಮಧ್ಯೆ ಜಗಳ ವಿಕೋಪಕ್ಕೆ ಹೋಗಿದೆ. ವಿನೋದ್ ಮಲ್ಶೆಟ್ಟಿ ಹೊಟ್ಟೆಗೆ ಚಾಕುವಿನಿಂದ ಇರಿದಂತಹ ವಿಠಲ್ ಹಾರುಗೊಪ್ಪ ತೀವ್ರ ರಕ್ತಸ್ರಾವದಿಂದ ಸ್ಥಳದಲ್ಲೇ ಮೃತನಾದ ವಿನೋದ್ ಮಲಶೆಟ್ಟಿ. ಘಟನಾ ಸ್ಥಳಕ್ಕೆ ಮುರುಗೋಡ ಠಾಣೆ ಪೊಲೀಸರ ಭೇಟಿ ಪರಿಶೀಲನೆ ನಡೆಸಿದ್ದಾರೆ. ಆರೋಪಿ ವಿಠಲ್ ಹಾರುಗೊಪ್ಪನನ್ನ ವಶಕ್ಕೆ ಪಡೆದಂತಹ ಮುರುಗೋಡ ಠಾಣೆ ಪೊಲೀಸರು.
ನಿನ್ನೆ ರಾತ್ರಿ ಒಂದು ದುರದೃಷ್ಟಕರ ಘಟನೆಯಲ್ಲಿ ನಮ್ಮ ಮುರುಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಯ ಯರಗಟ್ಟಿಯಿಂದ ಸುಮಾರು ಐದು ಕಿಲೋಮೀಟರ್ ದೂರದ ಸೊಪ್ಪಟ್ಲ ಗ್ರಾಮದ ಹದ್ದಿಯ ಜಮೀನಿನಲ್ಲಿ ಒಂದು ಪಾರ್ಟಿ ಮಾಡಬೇಕಾದ್ರೆ ಒಬ್ಬ ವ್ಯಕ್ತಿಯ ಕೊಲೆಯಾಗಿದೆ. ಮೃತನಾದಂಥ ಕೊಲೆಯಾದಂಥ ವ್ಯಕ್ತಿ ವಿನೋದ್ ಮಲ್ಶೆಟ್ಟಿ ಅಂತ ಹೇಳಿ, ಕೊಲೆ ಮಾಡಿದಂಥವನು ವಿಠ್ಠಲ ಹಾರುಗೊಪ್ಪ ಅಂತ ಹೇಳಿ. ಘಟನಾವಳಿಗಳು ಇಲ್ಲಿವರೆಗೂ ನಮಗೆ ಕಂಡುಬಂಥ, ನಮ್ಮ ತನಿಖೆಯಲ್ಲಿ ಕಂಡುಬಂಥ ಅಂಶ ಏನಪ್ಪ ಅಂತಂದರೆ, ಇವರಿಬ್ಬರ ಗೆಳೆಯನಾಗಿರ್ತಕ್ಕಂಥ ಅಭಿಷೇಕ್ ಕೊಪ್ಪದ್ ಇತ್ತೀಚೆಗೆ ಮದುವೆ ಆಗಿರ್ತಾನೆ. ಅವನು ಅದಕ್ಕೆ ಒಂದು ಔತಣಕೂಟವನ್ನು ಈ ಒಂದು ಜಮೀನಿನಲ್ಲಿ ಆಯೋಜನೆ ಮಾಡಿರ್ತಾನೆ. ಆ ಸಂದರ್ಭದಲ್ಲಿ ಸುಮಾರು ನೂರರಷ್ಟು ಜನ ಅವನ ಗೆಳೆಯರು ಬಂದು ಔತಣಕೂಟವನ್ನು ಮುಗಿಸ್ಕೊಂಡು ಹೋಗಿರ್ತಾರೆ. ಕೊನೆಗೆ ಏಳೆಂಟು ಜನ ಉಳಿದಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ವಿಠ್ಠಲ್ ಹಾರುಗೊಪ್ಪ ಅನ್ನುವಂಥ ವ್ಯಕ್ತಿ ಅಡುಗೆ ಅಲ್ಲಿ ಉಳಿದವರಿಗೆ ಊಟಕ್ಕೆ ಬಡಿಸ್ತಾ ಇರ್ತಾನೆ. ಈಗಾಗಲೇ ಅವರು ಔತಣಕೂಟದಲ್ಲಿ ಭಾಗಿಯಾಗಿ ಸಾಕಷ್ಟು ಮದ್ಯಪಾನವನ್ನು ಮಾಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ವಿನೋದ್ ಮಲ್ಶೆಟ್ಟಿ ಊಟವನ್ನು ಬಡಿಸ್ತಾ ಇರ್ತಕ್ಕಂಥ ವಿಠ್ಠಲ್ ಹಾರುಗೊಪ್ಪಗೆ ಬೈತಾನೆ, ನೀನೇನು ನನಗೆ ಚಿಕನ್ ಸರಿಯಾಗಿ ಹಾಕಿಲ್ಲ ಅನ್ನುವಂಥ ಒಂದು ವಿಚಾರದಲ್ಲಿ. ಅವರ ಇಬ್ಬರ ಮಾತು ಮಾತು ವಾಗ್ವಾದಕ್ಕೆ ತಿರುಗಿ ಅಲ್ಲಿ ಅಡಿಗೆ ಮಾಡಲಿಕ್ಕೆ ತಂದಿಟ್ಟಿರ್ತಕ್ಕಂಥ ಒಂದು ಚಾಕುವನ್ನು ಎತ್ಕೊಂಡ್ಬಂದು ವಿಠಲ್ ಹಾರುಗೊಪ್ಪ ಮೃತ ವ್ಯಕ್ತಿಯ ಎದೆಗೆ ಚುಚ್ತಾನೆ. ಅದರಿಂದ ಬಹುಶಃ ಅವನ ಹೃದಯಕ್ಕೆ ಅದರಿಂದ ಘಾಸಿಯಾಗಿ ಅದು ಕೊಲೆಯಲ್ಲಿ ಅಂತ್ಯ ಕಾಣುತ್ತೆ. ಈಗಾಗಲೇ ವಿಠಲ್ ಹಾರುಗೊಪ್ಪನನ್ನು ನಮ್ಮ ಪೊಲೀಸರು ವಶಕ್ಕೆ ಪಡೆದುಕೊಂಡು ಅವನು ನಶೆಯಲ್ಲಿದ್ದರಿಂದ ಪೂರ್ತಿಯಾಗಿ ವಿಚಾರಣೆ ಮಾಡಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಅವನಿಗೆ ತನಿಖೆಗೆ ಒಳಪಡಿಸಿ ಮುಂದೆ ಕಾನೂನು ಪ್ರಕಾರ ಅವನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತೀವಿ.
ಬೇರೆ ಏನು ರೀಸನ್ ಇಲ್ಲಲ್ಲ ಸರ್ ಅವರ ನಡುವೆ ಏನು ಬೇರೆ ವಿಷಯ ವಯಸ್ಸಿನ?
ಮೇಲ್ನೋಟಕ್ಕೆ ನಮಗೆ ಇಲ್ಲಿವರೆಗೂ ಕಂಡುಬಂಥ ತನಿಖೆಯಲ್ಲಿ ಆ ರೀತಿ ಏನೂ ಕಂಡು ಬಂದಿಲ್ಲ. ಆದಾಗ್ಯೂ ಕೂಡ ಇವರಿಬ್ಬರ ಮಧ್ಯೆ ವೈಯಕ್ತಿಕ ದ್ವೇಷ ಅಥವಾ ಈ ಮುಂಚೆ ಏನಾದರೂ ದ್ವೇಷ ಇತ್ತ ಅನ್ನೋಂಥ ಒಂದು ವಿಚಾರ ಮಾಹಿತಿಯನ್ನು ನಮ್ಮ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ.
ಓಕೆ.